ಸಾಮಾನ್ಯವಾಗಿ ನಾವು ಬಾಳೆಹಣ್ಣನ್ನ ತಿಂದು ಸಿಪ್ಪೆಯನ್ನ ಬಿಸಾಕ್ಬಿಡ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ಈ ಮಾಹಿತಿಯನ್ನ ತಿಳ್ಕೊಂಡ್ರೆ ನೀವಿನ್ಮೇಲಿಂದ ಸಿಪ್ಪೆಯನ್ನ ಬಿಸಾಡೋ ಬದಲು ನಿಮ್ಮ ಮುಖಕ್ಕೆ ನಿಮ್ಮ ಅಂದದ ಕಾಂತಿಗಾಗಿ ಬಳಸ್ಕೊಳ್ತೀರಾ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಸಂಪೂರ್ಣ ವಿಡಿಯೋವನ್ನ ನೋಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಳೆಹಣ್ಣಿನ ಸಿಪ್ಪೆ ಕಸ ಅಲ್ಲ, ಇದರಲ್ಲಿ ಅನೇಕ ಪೋಷಕಾಂಶಗಳಿದೆ, ಹಾಗೆ ಆಂಟಿ ಆಕ್ಸಿಡೆಂಟ್ಗಳು ಹೆಚ್ಚಾಗಿರುತ್ತೆ. ಈ ಸಿಪ್ಪೆಯ ಬಳಕೆಯಿಂದಾಗಿ ನಿಮ್ಮ ಚರ್ಮ ಅದ್ಭುತವಾಗಿ ಕಾಣುವಂತಹ ಸಾಧ್ಯತೆ ಇದೆ. ಇನ್ನು ಒಣ ಚರ್ಮವನ್ನ ಹೈಡ್ರೇಟ್ ಮಾಡೋದ್ರಿಂದ ಹಿಡಿದು ಸುಕ್ಕುಗಳನ್ನ ಕಡಿಮೆ ಮಾಡೋದ್ರವರೆಗೆ ಬಾಳೆಹಣ್ಣಿನ ಸಿಪ್ಪೆಯನ್ನ ನಾವು ಬಳಸಬಹುದು. ಇವತ್ತು ನಾನು ಈ ರೀತಿಯ 6 ಅದ್ಭುತ ಪ್ರಯೋಜನಗಳ ಬಗ್ಗೆ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಮೊದಲನೇದು ನೈಸರ್ಗಿಕ ತೇವಾಂಶ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ ಸಮೃದ್ಧವಾಗಿದೆ. ಇದು ಒಣ ಚರ್ಮಕ್ಕೆ ನೈಸರ್ಗಿಕವಾಗಿರುವಂತಹ ತೇವಾಂಶವನ್ನ ಒದಗಿಸುತ್ತೆ, ಹಾಗೆ ಚರ್ಮದ ತೇವಾಂಶವನ್ನ ಲಾಕ್ ಮಾಡುತ್ತೆ. ಜೊತೆಗೆ ನಿಮ್ಮ ಚರ್ಮವನ್ನ ಮೃದುವಾಗಿ ಕೋಮಲವನ್ನಾಗಿ ಮಾಡುತ್ತೆ. ಮೊಡವೆಗಳು ಹೆಚ್ಚಾಗಿದ್ರೆ ಬಾಳೆಹಣ್ಣಿನ ಸಿಪ್ಪೆಯನ್ನ ಬಳಸಿ. ಇದರಲ್ಲಿರುವಂತಹ ಆಂಟಿ ಬ್ಯಾಕ್ಟೀರಿಯಲ್ ಅಂಶ ಹಾಗೆ ಉರಿಯೂತ ನಿವಾರಕ ನಿಮ್ಮ ಮೊಡವೆಗಳಿಗೆ ಚಿಕಿತ್ಸೆಯನ್ನ ಮಾಡುತ್ತೆ, ಹಾಗೆ ಮೊಡವೆಗಳನ್ನ ಕಡಿಮೆ ಮಾಡುತ್ತೆ. ಜೊತೆಗೆ ಮೊಡವೆಯ ಕಲೆಗಳ ಮೇಲೆ ಸಿಪ್ಪೆಯ ಒಳಭಾಗವನ್ನ ನಿಧಾನವಾಗಿ ಉಜ್ಜೋದ್ರಿಂದಾಗಿ ಅದರ ಮೇಲಾಗಿರುವಂತಹ ಕೆಂಪು ಹಾಗೆ ಉರಿಯೂತ ಗಮನಾರ್ಹವಾಗಿ ಕಡಿಮೆಯಾಗತ್ತೆ. ಸುಕ್ಕುಗಳನ್ನ ಕಡಿಮೆ ಮಾಡೋದಕ್ಕೆ ಕೂಡ ಬಾಳೆಹಣ್ಣಿನ ಸಿಪ್ಪೆ ಪ್ರಯೋಜನಕ್ಕೆ ಬರುತ್ತೆ. ಇದರಲ್ಲಿರುವಂತಹ ಆಂಟಿ ಆಕ್ಸಿಡೆಂಟ್ ಹಾಗೆ ಫ್ರೀ ರ್ಯಾಡಿಕಲ್ಸ್ ನಿಂದಾಗಿ ಇದು ಹಾನಿಯ ವಿರುದ್ಧ ಹೋರಾಡುತ್ತೆ. ಹಾಗೆ ಚರ್ಮದಲ್ಲಿರುವಂತಹ ಕಾಲಾಜನ್ ಉತ್ಪಾದನೆಯನ್ನ ಹೆಚ್ಚು ಮಾಡಿ ಚರ್ಮದ ಎಲಾಸ್ಟಿಸಿಟಿಯನ್ನ ಹೆಚ್ಚಿಸುತ್ತೆ. ಹಾಗಾಗಿ ಸೂಕ್ಷ್ಮವಾಗಿರುವಂತಹ ರೇಖೆಗಳು ಹಾಗೆ ಸುಕ್ಕನ್ನ ಇದು ಕಡಿಮೆ ಮಾಡುತ್ತೆ. ನಿಮ್ಮ ಮುಖ ಗ್ಲೋ ಆಗಿ ಕಾಣ್ಬೇಕು ಅಂತಾದ್ರೆ ಇದನ್ನ ರೆಗ್ಯುಲರ್ ಆಗಿ ಬಳಸಿ. ಇದರ ಬಳಕೆಯಿಂದಾಗಿ ಚರ್ಮದ ಗಾಢವಾದ ಭಾಗಗಳನ್ನ ಹಗುರವಾಗಿ ಕಾಣುವಂತೆ ಇದು ಮಾಡುತ್ತೆ. ಹಾಗೆ ಟೋನ್ ಅನ್ನ ಸುಧಾರಣೆ ಮಾಡುತ್ತೆ. ಡೆಡ್ ಸ್ಕಿನ್ ಗಳನ್ನ ತೆಗೆದು ಹಾಕೋದಕ್ಕೆ ಕೂಡ ಬಾಳೆಹಣ್ಣಿನ ಸಿಪ್ಪೆಯನ್ನ ನೀವು ಬಳಸಬಹುದು. ನಿಧಾನವಾಗಿ ನಿಮ್ಮ ಮುಖದ ಮೇಲೆ ಈ ಸಿಪ್ಪೆಯನ್ನ ಉಜ್ಜೋದ್ರಿಂದಾಗಿ ಒಣಗಿದಂತಹ ಹಾಗೆ ಸತ್ತ ಜೀವಕೋಶಗಳನ್ನ ಇದು ತೆಗೆದು ಹಾಕತ್ತೆ, ಹಾಗೆ ರಂಧ್ರಗಳನ್ನ ಶುದ್ಧೀಕರಿಸುತ್ತೆ. ಹಾಗಾಗಿ ಇದನ್ನ ನೈಸರ್ಗಿಕವಾಗಿರುವಂತಹ ಎಕ್ಸ್ಫೋಲಿಯೇಟರ್ ಅಂತ ಕೂಡ ನೀವು ಭಾವಿಸಬಹುದು. ಆದ್ರೆ ಅತಿಯಾಗಿರುವಂತಹ ಬಳಕೆಯನ್ನ ತಪ್ಪಿಸಿ. ಕಣ್ಣಿನ ಕೆಳಗೆ ಕಪ್ಪು ಸರ್ಕಲ್ ಇದ್ರೆ ಇದನ್ನ ಬಳಸಿ ನೀವು ಅದನ್ನ ಕಡಿಮೆ ಮಾಡ್ಕೊಳ್ಬಹುದು. ಬಾಳೆಹಣ್ಣಿನ ಸಿಪ್ಪೆಯನ್ನ ಕಣ್ಣಿನ ಕೆಳಗೆ ಹಚ್ಚೋದ್ರಿಂದಾಗಿ ಕಣ್ಣಿನ ಭಾಗದ ಊತ ಹಾಗೆ ಕಪ್ಪು ಸರ್ಕಲ್ಗಳು ಕಡಿಮೆಯಾಗತ್ತೆ. ಜೊತೆಗೆ ಇದು ಉರಿಯೂತ ನಿವಾರಕ ಆಗಿರೋದ್ರಿಂದಾಗಿ ಕಣ್ಣಿನ ಸುತ್ತದ ಸೂಕ್ಷ್ಮ ಚರ್ಮವನ್ನ ಶಮನಗೊಳಿಸೋದಕ್ಕೆ ಸಹಾಯ ಮಾಡುತ್ತೆ, ಹಾಗೆ ತಂಪಾಗಿರುವಂತಹ ಅನುಭವ ನೀಡುತ್ತೆ. ನೋಡಿದ್ರಲ್ಲ, ಸಣ್ಣ ಬಾಳೆಹಣ್ಣಿನ ಸಿಪ್ಪೆ ಕೂಡ ಎಷ್ಟೆಲ್ಲ ಅದ್ಭುತವನ್ನ ಮಾಡುತ್ತೆ ಅಂತ ಹೇಳಿ. ಇನ್ನು ಮುಂದೆ ಬಾಳೆಹಣ್ಣಿನ ಸಿಪ್ಪೆ ಬಿಸಾಡೋ ಮುಂಚೆ ಯೋಚಿಸಿ. ನಿಮ್ಮ ಚರ್ಮದ ಕಾಂತಿಯನ್ನ ಹೆಚ್ಚಿಸ್ಕೊಳ್ಳೋದಕ್ಕಾಗಿ ಇದನ್ನ ಬಳಸಿ. ಈ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ಲೇಖನಗಳನ್ನ ಓದೋದಕ್ಕಾಗಿ HappiestHealthKannada ವೆಬ್ಸೈಟ್ ಅನ್ನ ನೋಡಿ.